ಕಾನ್ಸ್ಟೆಂಟ್ ಆಗಿ ಕೊಡದೆ ಕೊಡೋಕ್ಕಾಗಿಲ್ಲ ಅನ್ನೋ ಕಾರಣ. ಸೊ ಥಿಯೇಟ್ರಲ್ಲಿ ನೋಡುವಂಥ ಒಳ್ಳೆ ಸಿನಿಮಾಗಳನ್ನ ನಾವು ರೆಗ್ಯುಲರ್ ಆಗಿ ಕೊಡ್ತಾ ಬಂದಾಗ ಇದು ಬದಲಾಗುವಂಥ ಪರಿಸ್ಥಿತಿ ಆಗುತ್ತೆ ಅಂತ ನನಗನ್ಸುತ್ತೆ. ನಾನು ತುಂಬ ಪಾಸಿಟಿವ್ ಆ ವಿಷಯದಲ್ಲಿ. ಸ್ವಲ್ಪ ಟೈಮ್ ತಗೋಬೋದು, ಬಟ್ ಒಂದಲ್ಲ ಒಂದು ದಿವಸ ನಾವು ಮತ್ತೆ ಗೆಲ್ತೀವಿ.
ಸರ್, ನಿಮ್ಮ ನೆಚ್ಚಿನ ಸ್ನೇಹ ಸ್ನೇಹಿತ ಅಂದ್ರೆ ರಕ್ಷಿತ್ ಶೆಟ್ಟಿ ಅವರಿಗೆ ಮತ್ತೊಂದು ಸಂಕಷ್ಟ, ಮತ್ತೆ ಇನ್ನೊಂದು ಸಾಂಗಿಗೆ ಇದಾಗಿದೆ, ಅದ್ರ ಬಗ್ಗೆ ಸರ್.
ಹ್ಮ್ ಹೌದು, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ನೋಡಿದೆ, ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ. ಬಟ್ ಅವರವರು ಒಂದು ಮಾತಾಡ್ಕೊಂಡು ಇಲ್ಲಾಂದ್ರೆ ಕೋರ್ಟಲ್ಲಿ ಅದು ಸಾಲ್ವ್ ಮಾಡ್ಕೋಬೋದು ಅಂತ ಅನ್ಸುತ್ತೆ. ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರೀಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟಪಡ್ತಾ ಇರ್ಬೇಕಾದ್ರೆ ಮತ್ತೆ ಕೇಸು ಮತ್ತೆ ತೊಂದರೆ, ಅದೆಲ್ಲ ಸ್ವಲ್ಪ ಕಷ್ಟದ ವಿಷಯ. ಮೇ ಬಿ ಸಾಲ್ವ್ ಆಗ್ಬೋದು, ಇಬ್ಬರಿಗೂ ಕೂಡ ಏನು ಬೇಕೋ ಅದರಿಂದ ಸಾಲ್ವ್.
ಬಟ್ ಸರ್, ಇದು ಎರಡನೇ ಸರಿ ಆಗ್ತಿರೋದು.
ಎರಡನೇ ಸಹ ಹೌದೌದು, ಕರೆಕ್ಟ್.
ಸೊ ಒಂದ್ಸಲ ಆಲ್ರೆಡಿ ಆಗಿತ್ತು, ಕೇಸ್ ಆಗಿತ್ತು.
ಆದರೆ ಅದರಲ್ಲಿ ಅಂದ್ರೆ ನನಗೆ ಗೊತ್ತಿಲ್ಲ, ನನಗೆ ಅದರ ಲಾ ಗೊತ್ತಿಲ್ಲ. ಬಟ್ ಇವ್ರು ಕ್ಲೈಮ್ ಮಾಡ್ತಿರೋದೇನಂದ್ರೆ ಅದ್ರಲ್ಲಿ ಹಾಡಿದ್ದಾರೆ ಅಂತ, ಹೀಗೆ ಗುನುಗ್ಬೋದಲ್ವಾ ಅಂತ. ನನಗದು ಗೊತ್ತಿಲ್ಲ, ಲಾ ಆಗಿ ಎಷ್ಟು ನಿಮಿಷ ಗುನುಗ್ಬೋದು, ಗುನುಗಕ್ ಆಗಲ್ವಾ. ಆ, ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುನುಗೋದು. ಬಟ್ ಆದ್ರೆ ಅವ್ರು ಕ್ಲೈಮ್ ಮಾಡ್ತಿರೋದು ನಮ್ಮ ಹಾಡಲ್ವ, ನೀವ್ ಹೆಂಗ್ ಗುನುಗುದ್ರಿ ಅಂತ. ಸೊ ಇಬ್ರು ಕೂಡ ಅದು ಟಿವಿಲಿ ಪ್ಲೇ ಆಗಿದೆ, ಅದೇ ಅದು ನಂಗೆ ಗೊತ್ತಿಲ್ಲ, ನಾನು ಸಿನಿಮಾ ನೋಡಿದ ಕಾರಣದಿಂದಾಗಿ ಪ್ಲೇ ಆಗಿದೆ.
ಅಂದ್ರೆ ವಿಡಿಯೋ ಪ್ಲೇ ಆಗಿದೆ ಸರ್, ಅದು ಟಿವಿಲಿ ಪ್ಲೇ ಆಗಿದೆ ಅಂದ್ರೆ ಅದೇ.
ಹೌದು, ಪ್ಲೇ ಆಗಿದೆ ಅಂತ ಅವರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ವಾ, ಅದು ಪ್ಲೇ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಅದೇ ಗೊತ್ತಿಲ್ಲ ಸರ್. ಅಂದ್ರೆ ಆದ್ರೆ ಅಂದ್ರೆ ಅದ್ ನ್ಯಾಯಾಲಯ ಇದು ಇದೇನು ಅಂತ ಗೊತ್ತಿಲ್ಲ, ಅದ್ರ ಲಾ ಏನು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋದೊಂದು ತರ್ಟಿ ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು ಹದಿಮೂರು ಸೆಕೆಂಡ್ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದು ಕಾಪಿ ರೈಟ್ ಆಗುತ್ತೆ ಅಂತ ಏನೋ ಅದು ಕೇಳಿದ್ದೀನಿ ಅಷ್ಟೇ ಬಿಟ್ರೆ. ಬಟ್ ನಾನು ಮಾಡ್ಬೇಕಾದ್ರೆ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ. ಯಾವ್ದ್ರಲ್ಲಿ ಒಂದು ಮೊಟ್ಟೆ ಕತೆ ರಾಜ್ಕುಮಾರ್ ಅವರ ಸಾಂಗ್ ಬರುತ್ತೆ, ವಿಜುವಲ್ ಬರುತ್ತೆ, ಅದ್ರಲ್ಲೆಲ್ಲ ಪರ್ಮಿಷನ್ ತಗೊಂಡಿದ್ವಿ. ಆ ಪರ್ಮಿಷನ್ ಈಸಿಯಾಗಿ ಸಿಕ್ಕಿತ್ತು. ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ, ಅದೇನೋ ಡಿಸ್ಪ್ಯೂಟ್ ಆಯ್ತು ಅಂತ ಏನೋ ಹೇಳಿದ್ರು, ಮತ್ತೆ ಇವರೇನೋ ಕ್ರಿಯೇಟಿವ್ ಆಗಿ ಸಾಲ್ವ್ ಮಾಡೋಕ್ ನೋಡಿದ್ರು ಅನ್ಸುತ್ತೆ. ಅದು ಸ್ವಲ್ಪ ಪ್ರಾಬ್ಲಮ್.
ಅಂದ್ರೆ ಅವ್ರು ಕೊಟ್ಟಿಲ್ಲ, ಆದ್ರೂ ಯೂಸ್ ಮಾಡಿದ್ದಾರೆ ಅಂತ ಅವರು ಆರೋಪ ಮಾಡಿದ್ದಾರೆ.
ಯೂಸ್ ಮಾಡಿದ್ದಾರೆ. ಹೌದು ಹೌದು. ಅಂದ್ರೆ ಇವ್ರು ಹೇಳ್ತಿರೋದು ನಾವು ಅವ್ರನ್ನ ಆ ರೀತಿ ಡೈರೆಕ್ಟ್ ಆ ರೀತಿ ಡೈರೆಕ್ಟ್ ಆಗಿ ಯೂಸ್ ಮಾಡಿಲ್ಲ, ನಾವು ಗುನುಗ್ಸಿದೀವಿ ಅದು ಇದು ಅಂತ. ಬಟ್ ಅದು ಲಾ ಅಲ್ಲಿ ಹೇಗೆ ಅಂತ ನಂಗೂ ಗೊತ್ತಿಲ್ಲ.
ಸರ್, ಆಕ್ಚುಲಿ ಈ ತರ ಒಂದು ಪರಿಸ್ಥಿತಿ ಅಂದ್ರೆ ಸಿನಿಮಾಗಳು ನೋಡ್ತಾ ಇಲ್ಲ, ಜನ ಬರ್ತಿಲ್ಲ ಅನ್ನೋ ಒಂದು ಆರೋಪಗಳ ಮಧ್ಯೆ ಒಬ್ಬ ದೊಡ್ಡ ಸ್ಟಾರ್ ನಟ ಆ, ಒಂದು ಯಾವ್ದೋ ಒಂದು ಆರೋಪದ ಮೇಲೆ ಜೈಲಿಗೆ ಹೋದಾಗ ಸೊ ಇಂಡಸ್ಟ್ರಿ ತುಂಬಾ ಹೊಡೆತ ಆಗುತ್ತಾ ಹೇಗೆ ಸರ್ ಅದು ಅನುಭವಿಸ್ತಾ ಇದಾರೆ ಈಗ ಸ- ಸದ್ಯದಲ್ಲಿ?
ಹ್ಮ್ ಹ್ಮ್ ಹಾ hundred percent sir, hundred percent ಆಗುತ್ತೆ. ಒಂದೇನಂದ್ರೆ ನಮ್ಮ ಇಮೇಜೇ ಚೇಂಜ್ ಆಗುತ್ತೆ. ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರೇ, ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡಲಿ ನಾವೆಲ್ಲರೂ ಸಂಬಂಧಿಕರೇ. ಆ, ಹಾಗಾಗಿ ಯಾರಾದ್ರೂ ಒಳ್ಳೆ ಕೆ ಜಿ ಎಫ್ ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ಅನ್ಸುತ್ತೋ, ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಆರೋಪ ಬಂದಾಗ ಒಂದ್ ಸ್ವಲ್ಪ ಎಲ್ಲರೂ ನಾವು ಅನುಭವಿಸ್ಬೇಕಾಗುತ್ತೆ. ಈಗ ಎಕ್ಸಾಂಪಲ್ ಸಿಂಪಲ್ ಹೇಳೋದು, ನಾನು ಇನ್ನು ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಡೈರೆಕ್ಟರ್ಗಳಿಗೆಲ್ಲ ಹೆಣ್ಣೆ ಕೊಡಲ್ಲ ಅಂತ, ಸಿನಿಮಾದವರು ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ. ಸೊ ಈ ಥರದ್ದೆಲ್ಲ ನಡೀತಾ ಹೋಗುತ್ತಲ್ವಾ. I think ತುಂಬಾ ಬೇಜಾರಾಗುವಂಥ ವಿಷಯ, ಇಂಡಸ್ಟ್ರಿ ದೊಡ್ಡ ಹೊಡೆತ. ಬಟ್ ಏನಾದರೂ ತಪ್ಪು ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಒಂದೇ, ಅಂದ್ರೆ ಅದ್ರಲ್ಲಿ ಏನು ಭೇದ ಭಾವ ಇಲ್ಲ. ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗ್ಲೇಬೇಕು, ಅಂಡ್ ಎಲ್ರಿಗೂ ನ್ಯಾಯ ಸಿಗ್ಲೇಬೇಕು. ಸಿಕ್ಕಿದ್ರೆ ಮಾತ್ರ ಆಕ್ಚುಲಿ ಅದ್ರ ಮೇಲೆ ನಂಬಿಕೆ ಬರೋದು. ಅಂದ್ರೆ ಅಪರಾಧ ಆಗಿದ್ರೆ, ಅಪರಾಧ ಅವರಿಂದನೇ ಆಗಿದ್ರೆ ಅಫ್ಕೋರ್ಸ್ ಶಿಕ್ಷೆ ಆಗ್ಲೇಬೇಕು. ಒಂದ್ ವೇಳೆ ಅವರ ಪಾಲಿಲ್ಲ ಅಂದ್ರೆ ಅಫ್ಕೋರ್ಸ್ ಅವರು ರಿಲೀಸ್ ಆಗ್ತಾರೆ ಅಂತ ಅನ್ಕೋತೀನಿ.
ಅವರ ಸಿನಿಮಾನೇ ಮೂರ್ ದಿವಸದಿಂದ ರಿಲೀಸ್ ಆಗುತ್ತೆ, ಅದು ಮೂರ್ ದಿವಸದಿಂದ ಹೌಸ್ಫುಲ್ ಆಗುತ್ತೆ.
ಹ್ಮ್ ಹಾ ಹ್ಮ್
ಬೇರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ, ಇದಕ್ಕೆ ಏನಂತೀರಿ?
<laughs> ಏನ್ ಹೇಳೋದು ಸರ್, ಗೊತ್ತಿಲ್ಲ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.